ಯಾಕೆಂದ್ರೆ ನಾವು ಎಲ್ಲರೂ ಕನ್ನಡ ಮಾತ್ರ ತುಂಬಾ ಚೆನ್ನಾಗಿ ಮಾತಾಡ್ತೀವಿ, ಆದ್ರೆ ನಮ್ಮ ಮನೆ ಮಕ್ಕಳಿಗೆ ಮಾತ್ರ ಬರೀ ಇಂಗ್ಲಿಷಲ್ಲಿ ಮಾತಾಡು, ಯಾಕೆ ಕನ್ನಡದಲ್ಲಿ ಮಾತಾಡ್ತಾ ಇದೀಯಾ, ತಪ್ಪು, ಶುದ್ಧ ತಪ್ಪು. ಅದು ನಾವು ಮಾಡ್ತಕ್ಕಂಥದ್ದು ಮೊದಲನೇ ತಪ್ಪದು. ದಯವಿಟ್ಟು ಅದನ್ನು ಬಿಡಿ. ಬೇಂದ್ರೆಯವರು ಒಂದ್ ಕಡೆ ಒಂದು ಮಾತನ್ನು ಹೇಳ್ತಾರಂತೆ, ತುಂಬಾ ನಾನು ಸಾಕಷ್ಟು ಬಾರಿ ಇದನ್ನು ಹೇಳ್ತಾ ಇರ್ತೀನಿ, ಯಾಕೆಂದ್ರೆ ನಮ್ಮ ಜನಕ್ಕೆ ಇದು ಗೊತ್ತಾಗ್ಬೇಕು, ಅದ್ರ ಅರಿವಾಗ್ಬೇಕು ಅಂತ. ಉರಿ ಬಿಸಿಲು ಭಾಷಣ ಮಾಡ್ಲಿಕ್ಕೆ ಇನ್ನೇನು ಸಭೆ ಶುರುವಾಗ್ಬೇಕು, ಭಾಷಣ ಮಾಡ್ಬೇಕು ಅಂತ ಹೇಳ್ತಾರೆ. ಪಕ್ಕದಲ್ಲಿ ಅವ್ರ ಶಿಷ್ಯ ಕೇಳ್ತಾನಂತೆ, ಸರ್ ಮಂದಿನೇ ಇಲ್ಲ ಭಾಷಣ ಮಾಡ್ತಾ ಇದ್ರಿ, ಇನ್ ಸ್ವಲ್ಪ ತಡೆಯೋಣೇನು ಅಂತ ಕೇಳ್ತಾನೆ. ನೋಡೋ ತಮ್ಮ, ಲಕ್ಷ ಮಂದಿ ಬಂದ್ರೆ ಏನ್ ಪ್ರಯೋಜನ, ಲಕ್ಷ ಕೊಟ್ಟು ಕೇಳ್ತಕ್ಕಂಥ ಕೆಲವರೇ ಬಂದ್ರೆ ಸಾಕಪ್ಪ, ಅದು ಕಾರ್ಯಕ್ರಮಕ್ಕೆ ಅರ್ಥ ಆಗತ್ತೆ, ಅರ್ಥಪೂರ್ಣವಾಗಿರುತ್ತೆ ಅಂತ ಹೇಳ್ತಾರೆ. ಇವತ್ತು ಈ 7 ಕೃತಿಗಳನ್ನ ನಾನು ಬಹಳ ಪ್ರೀತಿಯಿಂದ ಸಂತೋಷದಿಂದ ಲೋಕಾರ್ಪಣೆ ಮಾಡಿದ್ದೇನೆ. ತುಂಬಾ ಅದ್ಭುತವಾದ ಕೃತಿಗಳು, ನಾನೀಗಾಗಲೇ ನೋಡಿದ್ದೇನೆ. ಜೊತೆಗೆ ಗುಣಮಟ್ಟ ಕೂಡ ಹಾಗೆ ಇದೆ. ಇನ್ನು ಯತಿರಾಜ್ ವೀರಾಂಬುದಿಯವರ ಬಗ್ಗೆ ನಾವು ಹೇಳ್ತಕ್ಕಂಥದ್ದು ಏನೂ ಇಲ್ಲ, ಯಾಕೆಂದ್ರೆ ಅಷ್ಟು ಹೊಳಬ್ರು. ಸುಮಾರು ಕನ್ನಡದಲ್ಲಿ 81 ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಬಹಳ ಸಂತೋಷ ಆಗತ್ತೆ, ಯಾಕೆಂದ್ರೆ ನಾವು ಅವ್ರನ್ನ ಬರೀ ಕಾದಂಬರಿಕಾರರು, ಅನುವಾದಕರು ಅಷ್ಟೇ ಅಂತ ನಾವು ತಿಳಿದಿದ್ವಿ. ಆದ್ರೆ ಅವ್ರ ಬಗ್ಗೆ ನಾವು ಆಳವಾಗಿ ನೋಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಎಷ್ಟು ಕೆಲಸ ಮಾಡಿದ್ದಾರೆ ಅಂತ ನಮಗೆ ಗೊತ್ತಾಗತ್ತೆ. ಈ ಸಂದರ್ಭದಲ್ಲಿ ನಾನು ಅದನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ವೃತ್ತಿಯಲ್ಲಿ ಅವರು ಎಲೆಕ್ಟ್ರಿಕಲ್ ಇಂಜಿನಿಯರು. ಹೇಗಪ್ಪ ಇದು ಸಾಧ್ಯ ಅಂತ. ಇದು ನಮ್ಮ ಕನ್ನಡದ ಭಾಗ್ಯ, ನಮ್ಮ ಕನ್ನಡದ ಪುಣ್ಯ ಸೌಭಾಗ್ಯ. ಯಾಕೆಂದ್ರೆ ಸಾಕಷ್ಟು ಜನ ಇಂಗ್ಲಿಷ್ ಪ್ರಾಧ್ಯಾಪಕರು ಕನ್ನಡಕ್ಕೆ ಶ್ರೀಮಂತವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದೇನು ಎಂತ ಅಂತ ಗೊತ್ತಿಲ್ಲ, ಕಾರಣ ಅದು ನಾವು ಅದು ನಮಗೆ ಒಂದು ರೀತಿ ಆಶ್ಚರ್ಯ ಆದರೂ ಸತ್ಯ. ಸೊ ಈ ನಿಟ್ಟಿನಲ್ಲಿ ಹೇಳೋದಾದ್ರೆ ಇವರು ಮೂಲತಃ ಎಲೆಕ್ಟ್ರಿಕಲ್ ಇಂಜಿನಿಯರ್, ಕನ್ನಡದಲ್ಲಿ ಯಾವ ರೀತಿ ಸಾಹಿತ್ಯ ರಚನೆ ಮಾಡ್ಲಿಕ್ಕೆ ಶುರು ಮಾಡಿದ್ರು? ಅವ್ರು ಹೇಳಿದ್ರು ನನಗೆ 8 ವರ್ಷದ ಪರಿಚಯ ದೊಡ್ಡೇಗೌಡರು ಅಷ್ಟೇ ಅಂತ ನಮ್ಮ ಜಮೀಲ್ ಅವ್ರ ಮೂಲಕ ಅಂತ ಹೇಳಿದ್ರು. ಆದ್ರೆ ಅವರು ನನಗೆ ಸುಮಾರು 20-25 ವರ್ಷದ ಹಿಂದೆಯಿಂದಲೂ ಗೊತ್ತು. ಎಂಡಮೂರಿಯವರ ಕಾದಂಬರಿಗಳ ಅನುವಾದದ ಮೂಲಕ ಅವರು ಪರಿಚಿತರಾದಂಥವ್ರು. ಸೊ ಎಂಡಮೂರಿಯವರ ಕಾದಂಬರಿಗಳು ಒಂದು ಕಾಲಕ್ಕೆ ಅತ್ಯದ್ಭುತವಾಗಿ ಮಾರಾಟವಾಗ್ತಿದ್ದಂಥವು, ಈಗಲೂ ಮಾರಾಟ ಆಗ್ತದೆ. ಬಟ್ ಆ ಕಾಲದಲ್ಲಿ ಪತ್ತೆದಾರಿ ಮೂಲಕ ಒಂದಷ್ಟು ಒಳ್ಳೆಯ ಕೆಲಸವನ್ನು ಮಾಡಿದಂಥವ್ರು. ಸೊ ಆ ಕಾದಂಬರಿಗಳ ಮೂಲಕ ಒಂದಷ್ಟು ಹೊಸ ಓದುಗರನ್ನ ಕನ್ನಡ ಸಾಹಿತ್ಯಕ್ಕೆ ತಂದುಕೊಟ್ಟಂತ ಭಾಗ್ಯ ನಮ್ಮ ಎಂಡಮೂರಿಯವರ ಮೂಲಕ ನಮ್ಮ ಯತಿರಾಜ್ ವೀರಂಬುದರಿಗೂ ಕೂಡ ಸಾಥ್ ಸೇರತ್ತೆ. ಆಮೇಲೆ ಹೇಳ್ತಾ ಇದ್ರು ಜಮೀಲ್ ಅವ್ರ ಮೂಲಕ ಪರಿಚಯ ಆದಾಗ ಗೀತೆ ಬಚ್ಚಿಟ್ಟಿದ್ದ ಪಾಠಗಳು ಅಂತ. ಏನಪ್ಪ ಗೋಕುಲಾಷ್ಟಮಿಗೂ ಇನ್ನು ಇಮಾಮ್ ಸಾಬಿಗೂ ಏನ್ ಸಂಬಂಧ ಅಂತ ನೀವು ಅನ್ಬೋದು. ಆದ್ರೆ ನಮ್ಮ ಜಮೀಲ್ ನನ್ನ ಗೆಳೆಯ.
ಅವ್ರು ಮಾಡ್ತಾ ಇರ್ತಕ್ಕಂಥ ಒಂದು ಸಕ್ರಿಯವಾದ ಒಂದು ಕ್ರಿಯಾಶೀಲವಾದ ಕನ್ನಡ ಸಾಹಿತ್ಯದ ಕೊಡುಗೆ ಏನಿದೆಯಲ್ಲ, ನಿಜವಾಗಲೂ ಅತ್ಯದ್ಭುತ. ಅವರು ಭಗವದ್ಗೀತೆ ಮೇಲೆ ಪುಸ್ತಕ ಪ್ರಕಟಣೆ ಮಾಡ್ತಾರೆ. ಸೊ ಭಗವದ್ಗೀತೆ ಮೇಲೆ ಪುಸ್ತಕ ಪ್ರಕಟಣೆ ಮಾಡ್ತಾರೆ ಅಂತಂದ್ರೆ ಕೆಲವರಿಗೆ ಅದು ಅರ್ಥ ಆಗಲ್ಲ, ಏನಪ್ಪ ಇದು. ನೋಡಿ ಸ್ವಾಮಿ, ಭಾಷೆ ಬಹಳ ಮುಖ್ಯ, ಜಾತಿ ಯಾವುದೂ ಇಲ್ಲ. ಪಂಪ ಹೇಳಿದಾನೆ, ಮಾನವ ಕುಲಂ ತಾನೊಂದೇ ವಲಂ ಅಂತ. ಸೊ ಹಾಗಾಗಿ ನಾವೆಲ್ಲರೂ ಒಂದೇ. ಆ ಗೀತೆ ಬಚ್ಚಿಟ್ಟಿದ್ದ ಪಾಠಗಳು ಇವರು ಕೊಟ್ಟಿದಾರಲ್ಲ ಕನ್ನಡಕ್ಕೆ, ಅತ್ಯದ್ಭುತವಾದ ಕೊಡುಗೆ ಸರ್. ನಿಜವಾಗ್ಲೂ ಅದಕ್ಕೆ ನಿಮಗೆ ವಿಶೇಷವಾದ ಧನ್ಯವಾದಗಳು. ಅಂತ ಒಳ್ಳೆಯ ಪುಸ್ತಕ ಅದು. ಯಾಕೆಂದ್ರೆ ಒಬ್ಬ ರಿಟೈಲ್ ಮಾರಾಟ ಕ್ಷೇತ್ರದಲ್ಲಿ ನಾನು ಏನ್ ಸಾಧನೆ ಮಾಡಿದೀನಿ ಅಂತ ನಾನು ಹೇಳಬಾರ್ದು, ನಾನು ಅಂತ ಹೇಳೋದಕ್ಕಿಂತ ನಾವು ಅಂತ ಹೇಳಬೇಕು. ಸೊ ಆ ದೃಷ್ಟಿಯಲ್ಲಿ ಆ ಪುಸ್ತಕ ನೋಡಿದಾಗ ಪ್ರತಿಯೊಬ್ಬರ ಮನೆಯಲ್ಲೂ ಆ ಪುಸ್ತಕ ಇರಲೇಬೇಕು. ದಯವಿಟ್ಟು ಅದನ್ನು ಗಮನ ಇಡಿ. ಗೀತೆ ಬಚ್ಚಿಟ್ಟಿದ್ದ ಪಾಠಗಳು ಅಂತ ಆ ಪುಸ್ತಕವನ್ನು ತಾವೆಲ್ಲರೂ ಮನೆಗೆ ಕೊಂಡು ತಮ್ಮ ಮಕ್ಕಳಿಗೆ, ಮನೆಯವರಿಗೆ ಮತ್ತೆ ಸಂಬಂಧಿಕರಿಗೆ ಎಲ್ಲಾದ್ರೂ ಕೊಡಿ. ಮತ್ತೆ ಉಡುಗೊರೆಯಾಗಿ ಆ ಪುಸ್ತಕ ಕೊಡ್ತಕ್ಕಂಥ ಯೋಗ್ಯತೆ ನಮಗಿರಬೇಕು. ಆ ಯೋಗ ನಾವು ಆ ಪುಸ್ತಕ ಮೂಲಕ ಪಡಿಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಸ್ನೇಹಿತರೆ. ಮೊದಲಿಗೆ ಇವರ ಮೊದಲ ಕಾದಂಬರಿ ಆಪತ್ತಿಗೆ ಆಹ್ವಾನ ಅಂತ. ಸೊ ಅವರು ಬರೀತಾರೆ, ಬಹಳ ಜನಪ್ರಿಯತೆಯನ್ನು ಕೂಡ ಗಳಿಸುತ್ತಾರೆ. 33 ಕಾದಂಬರಿಗಳು, 7 ಕಥಾ ಸಂಕಲನಗಳು, 22 ಲೇಖನ ಮಾಲೆಗಳು, 9 ಅನುವಾದ ಕಾದಂಬರಿಗಳು, 10 ಅನುವಾದ ಲೇಖನ ಮಾಲೆಗಳು ಪ್ರಕಟವಾಗಿವೆ. ನಾನು ಈಗಾಗಲೇ ಹೇಳ್ದಂಗೆ ಒಟ್ಟು 81 ಕೃತಿಗಳನ್ನ ಕನ್ನಡಕ್ಕೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ಅದ್ಭುತ. ಇವ್ರನ್ನ ನಾವು ನೋಡ್ಬೇಕು ಅಂತಂದ್ರೆ ಜಮೀಲ್ ಅವ್ರ ಕಾರ್ಯಕ್ರಮದಲ್ಲಿ ಹೋಗ್ಬೇಕಾಗತ್ತೆ, ಸ್ವಾಗತಕಾರರಾಗ್ತಾರೆ ಇವರು. ಸೊ ಕನ್ನಡದ ಕೆಲಸಕ್ಕೆ ನಾನು ಇದೀನಿ ನಿಮ್ ಜೊತೆ ಅಂತ ಸದಾ ನಗುಮುಖದಿಂದ ನಮ್ಮೆಲ್ಲರನ್ನು ಪ್ರೀತಿಯಿಂದ ಆರೈಸುವ ನಮ್ಮ ಯತಿರಾಜ್ ವೀರಂಬುದಿಯವರು. ಸದ್ಯದಲ್ಲಿ ಅವರು ಶತಕ ಬಾರಿಸ್ಬೇಕು. 81 ಕೃತಿ ಆಗಿದಾವೆ, 100 ಕೃತಿಗಳು ಇವರಿಂದ ಮತ್ತೆ ಬರಬೇಕು. ಆ ಮೂಲಕ ಕನ್ನಡ ಸಾಹಿತ್ಯಕ್ಕೆ ಒಂದು ಒಳ್ಳೆ ಕೊಡುಗೆಯನ್ನು ಅವರು ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೀನಿ. ಇವತ್ತಿನ ಈ ಕಾದಂಬರಿಗಳು 7 ಕೃತಿಗಳು ಏನಿದಾವೆ, ಇದು ಪುಸ್ತಕದ ಬಗ್ಗೆ ಮಾತಾಡ್ಲಿಕ್ಕೆ ಅವ್ರು ಬರಬೇಕಾಗಿತ್ತು, ಕಾರಣಾಂತರದಿಂದ ಅವರು ಇನ್ನೊಬ್ರು ಬಂದಿಲ್ಲ. ಸೊ ಹಾಗಾಗಿ ನಾನು ಅದ್ರ ಬಗ್ಗೆ ಪರಿಚಯಕ್ಕೆ ಹೋಗ್ಲಿಲ್ಲ. ಯಾಕೆಂತಂತಂದ್ರೆ ನನಗೆ ಅದು ಕಷ್ಟ ಸಾಧ್ಯ, ನಾನು ಇದನ್ನ ಓದೂ ಇಲ್ಲ. ಯಾಕೆಂದ್ರೆ ನನಗೆ ನನ್ನ ಜವಾಬ್ದಾರಿ ಏನ್ ಕೊಟ್ಟಿದ್ರು ಅಷ್ಟು ಮಾತ್ರ ನಾನು ಪೂರೈಸಬಲ್ಲೆ ಅಂತ ನಿಮ್ ಮುಂದೆ ಹೇಳ್ತೀನಿ. ಸಂತನ ಗತ ಮತ್ತು ವಾಪಿಯ ಭವಿಷ್ಯ ಅಂತ ಒಂದು, Pashchattapada Prayaschitta ಅಂತ ಒಂದು, ತನ್ನ ಬಲೆ ತಾನೇ ಬಲಿ ಅಂತ ಒಂದು, Rahasya Koota ಅಂತ ಇನ್ನೊಂದು, ಎನಿಗ್ಮಾ ಅಂತ ಇನ್ನೊಂದು, ತುಬ್ಬು ಅಂತ ಒಂದು, ಮತ್ತೆ ಸ್ಪರ್ಶ ಅಂತ. ನಾನು ಇನ್ವಿಟೇಷನ್ ನೋಡ್ತಾ ಇದೇನಾದ್ರು ತಪ್ಪಾಗ್ಬಿಟ್ಟಿದ್ಯಾ, ಸ್ಪರ್ಶ ಅಂತ ಇರ್ಬೇಕಾಗಿತ್ತ ಏನೋ ಬಹಳ ಕನ್ಫ್ಯೂಷನ್ ಅದೇ. ಇಲ್ಲ ಇಲ್ಲ, ಇಲ್ಲಿ ಬಂದು ನೋಡಿದ್ಮೇಲೆ ಧೈರ್ಯ ಬಂತಿಲ್ಲ, ಕಾದಂಬರಿ ಅದೇ ರೀತಿ ಇದೆ ಅಂತ. ದಯವಿಟ್ಟು ಈ ಕಾದಂಬರಿಗಳೆಲ್ಲ ತಾವೆಲ್ಲರೂ ಓದಿ. ಯಾಕೆ ಅಂತಂದ್ರೆ ಪುಸ್ತಕ ಮಾರಾಟಕ್ಕೆ ಲಭ್ಯವಿದೆ.
ನಾವೇನ್ ಬಂದಿದೀವಿ ಅಂತ ಅಂದಾಗ ದಯವಿಟ್ಟು ಯಾರು ಖಾಲಿ ಕೈಲಿ ಹೋಗ್ಬಾರ್ದಂತೆ. ನಮ್ಮ ಮನೆಗೆ ಒಂದು ಪುಸ್ತಕ ತಗೊಂಡು ಹೋಗ್ಬೇಕು, ಆ ಮೂಲಕ ಯಾರೋ ಒಬ್ಬರು ಆ ಮನೇಲಿ ಓದ್ತಾರೆ ಆ ಪುಸ್ತಕನ ಅಂತ. ನಿಮ್ಮ ಮನೆಯಲ್ಲಿ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ನೀವು ಹೋದಂತ ಸಂದರ್ಭದಲ್ಲಿ ಒಂದಷ್ಟು ಪುಸ್ತಕ ಜಾತ್ರೆ ಇರ್ಬೋದು, ಪುಸ್ತಕ ಸಂತೆಯ ಸರ್ದಾರ ಅಲ್ಲೇ ಇದ್ದಾರೆ. ನೀವು ಎಲ್ಲೇ ಹೋದಂತ ಸಂದರ್ಭದಲ್ಲಿ ಒಂದಷ್ಟು ಕನ್ನಡದ ಪುಸ್ತಕಗಳನ್ನು ಮನೆಗೆ ಕೊಂಡೊಯ್ಯಿರಿ. ನಿಮ್ಮ ಮನೆಯಲ್ಲಿ ಒಂದು ಸಣ್ಣ ಪುಟ್ಟ ಗ್ರಂಥಾಲಯ ಇರಲಿ. ನಿಮ್ಮ ಮಕ್ಕಳು ಓದ್ತಾರೋ, ಮನೆಯವರು ಓದ್ತಾರೋ, ಸೊಸೆಯವರು ಓದ್ತಾರೋ, ಮೊಮ್ಮಕ್ಕಳು ಓದ್ತಾರೋ, ಅಥವಾ ಮನೆಗೆ ಬಂದಂತ ಅತಿಥಿಗಳು ಯಾರಾದ್ರೂ ಓದ್ತಾರೋ, ದಯವಿಟ್ಟು ಆ ಕೆಲಸ ನಾವೆಲ್ಲರೂ ಮಾಡಬೇಕಾಗಿದೆ. ಅದರ ಅಗತ್ಯತೆ ಇದೆ. ಕನ್ನಡ ಭಾಷೆಯ ದೃಷ್ಟಿಯಿಂದ, ಕನ್ನಡ ಭಾಷೆಯ ಬೆಳವಣಿಗೆಯ ದೃಷ್ಟಿಯಿಂದ ಕನ್ನಡ ಸಾಹಿತ್ಯ ಮುಂದಿನ ದಿನಗಳಲ್ಲಿ ಉಳಿಯಬೇಕು ಅನ್ನುವ ನಿಟ್ಟಿನಲ್ಲಿ ನಾವೆಲ್ಲರೂ ಈ ಕೆಲಸ ಮಾಡಬೇಕು. ಮುಂದಿನ ಪೀಳಿಗೆಗೆ ಪುಸ್ತಕ ಓದುವ ಹವ್ಯಾಸವನ್ನು ನಾವು ಈಗಲಿಂದ ರೂಢಿಸಿಕೊಟ್ರೆ ಮಾತ್ರ ಅದು ಸಾಧ್ಯ ಆಗತ್ತೆ. ಯಾಕಂದ್ರೆ ನಾವು ಎಲ್ಲರೂ ಕನ್ನಡ ಮಾತ್ರ ತುಂಬಾ ಚೆನ್ನಾಗಿ ಮಾತಾಡ್ತೀವಿ, ಆದ್ರೆ ನಮ್ಮ ಮನೆ ಮಕ್ಕಳಿಗೆ ಮಾತ್ರ ಬರೀ ಇಂಗ್ಲಿಷಲ್ಲಿ ಮಾತಾಡು, ಯಾಕೆ ಕನ್ನಡದಲ್ಲಿ ಮಾತಾಡ್ತಾ ಇದೀಯಾ, ತಪ್ಪು, ಶುದ್ಧ ತಪ್ಪು. ಅದು ನಾವು ಮಾಡ್ತಕ್ಕಂಥದ್ದು ಮೊದಲನೇ ತಪ್ಪದು. ದಯವಿಟ್ಟು ಅದನ್ನು ಬಿಡಿ. ನಿಮ್ ಬದುಕಿಗೆ ಭಾಷೆ ಬೇಕು. ನಾವೆಲ್ಲ ಹೊರದೇಶಕ್ಕೆ ಹೋಗ್ಬೇಕು ಅಥವಾ ಇನ್ನೆಲ್ಲ ಬದುಕಿಗೆ ಬದುಕು ಕಟ್ಕೊಳ್ಬೇಕು ಅಂತಂದ್ರೆ ಭಾಷೆ ಬೇಕು. ಆದ್ರೆ ನಮ್ಮ ಭಾಷೆಯನ್ನ ಪ್ರೀತಿಸಬೇಕು, ಬೇರೆ ಭಾಷೆಯನ್ನು ಕಲಿಬೇಕು. ಸೊ ಹಾಗಾಗಿ ಅನ್ನ ಭಾಷೆ ಬಹಳ ಮುಖ್ಯ ಆಗ್ತದೆ ಸ್ನೇಹಿತರೆ. ದಯವಿಟ್ಟು ಅದರ ಬಗ್ಗೆ ಎಲ್ಲರೂ ಎಚ್ಚರಿಕೆಯನ್ನ ನಾವು ಈಗಲಿಂದ ವಹಿಸಿದಾಗ ಮಾತ್ರ ನಾವು ಮುಂದಿನ ದಿನಗಳಲ್ಲಿ ಅದು ಸಾಧ್ಯ ಅಂತ. ಯಾಕೆ ನಾನು ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಚಿದಾನಂದ ಮೂರ್ತಿಯವರು ಸಾಕಷ್ಟು ಬಾರಿ ಕೆಲವು ಸಭೆಗೆ ಸಮಾರಂಭಗಳಲ್ಲಿ ನಮ್ಮ ಜೊತೆಗೆ ಆತ್ಮೀಯವಾಗಿ ವೈಯಕ್ತಿಕವಾಗಿ ಕೆಲವು ವಿಚಾರಗಳನ್ನ ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇದನ್ನ ತುಂಬಾ ಒತ್ತಿ ಹೇಳ್ತಿದ್ರು. ನಮಗೆ ಆ ನಂತರದಲ್ಲಿ ಅವ್ರು ಹೋದ ನಂತರ ಅನಿಸ್ತಿತ್ತು, ಹೌದಲ್ವೇ, ಇದು ಸತ್ಯ ಅಂತ. ಸೊ ಹಾಗಾಗಿ ಕನ್ನಡಕ್ಕೆ ಒಂದಷ್ಟು ಉಳಿವು ಬೇಕು ಅಂತಂದ್ರೆ ನಾವೆಲ್ಲರೂ ಈ ದಿನದಿಂದಲೇ ಒಂದು ಪಣ ತೊಡಬೇಕಾಗಿದೆ. ದಯವಿಟ್ಟು ಅದಕ್ಕೆ ಒಂದು ಎಚ್ಚರಿಕೆ ಗಂಟೆ ಕೂಡ ಅಂತ ನಾನು ಈ ಸಂದರ್ಭ ಹೇಳ್ತೀನಿ. ಸೊ ಈಗ ಪುಸ್ತಕಗಳೇನೋ ಬಂದು ನಾವೆಲ್ಲರೂ ಓದ್ತೀವಿ. ಯಾವ ರೀತಿ ಓದ್ತೀವಿ ಅಂತಂದ್ರೆ, ನಮ್ಮ ಇವತ್ತು ನಿನ್ನೆ ಕೂಡ ಬರಗೂರು ರಾಮಚಂದ್ರಪ್ಪನವರು ನಮ್ಮ ನಿಡಸಾಲೆ ಪುಟ್ಟಸ್ವಾಮಯ್ಯನವರ ಅಭಿನಂದನಾ ಸಮಾರಂಭದಲ್ಲಿ ಅತ್ಯದ್ಭುತವಾಗಿ ಭಾಷಣವನ್ನು ಮಾಡಿದ್ರು. ಇವತ್ತು ಎಲ್ಲ ಪತ್ರಿಕೆಗಳಲ್ಲಿ ಅದು ಕೂಡ ಕವರೇಜ್ ಆಗಿದೆ. ಅದು ಅನಿವಾರ್ಯ ಕೂಡ. ನಮ್ಮ ನಿಡಸಾಲೆಯವರ ಒಂದು ಆಸೆ ಏನಿತ್ತು ಅದು ನಿಜವಾಗ್ಲೂ ನಿನ್ನೆ ಅದು ಈಡೇರ್ತೇನೋ ಅಂತ ಅನ್ಕೊಂಡ್ಬಿಟ್ಟಿದ್ವಿ. ಆದ್ರೆ ಈಡೇರುತ್ತೋ ಇಲ್ಲೋ ಅಂತ ಗೊತ್ತಿಲ್ಲ. ಆದ್ರೂ ನಾವು ಸಭೆ ಸಮಾರಂಭಗಳಲ್ಲಿ ಇದನ್ನ ಖಂಡಿತವಾಗ್ಲೂ ಬಿಡೋದಿಲ್ಲ. ಇದು ಬೇಕೇ ಬೇಕು, ಇದು ನಮ್ಮ ಹಕ್ಕೊತ್ತಾಯ. ಯಾಕಂದ್ರೆ ನಾವು ಅದಕ್ಕೆ ತೆರಿಗೆ ಕಟ್ತಾ ಇದೀವಿ. ಸೊ ನಾವು ತೆರಿಗೆ ಕಟ್ತಾ ಇದೀವಿ ಅಂತಂದ್ರೆ ನಮ್ಮ ಹಣ ಎಲ್ಲಿ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ಸರ್ಕಾರವನ್ನು ಎಚ್ಚರಿಸಬೇಕಾಗಿದೆ. ಸೊ ಈ ದೃಷ್ಟಿಯಿಂದ ನಿನ್ನೆ ಮಾತಾಡಿದಂಥ ಸಂದರ್ಭದಲ್ಲಿ ಗ್ರಂಥಾಲಯ ಇಲಾಖೆಗೆ ಸಂಬಂಧಪಟ್ಟಂಗೆ ಈಗ ಈ ಪುಸ್ತಕ ಏನೋ ಪ್ರಕಟ ಆಯಿತು. ಇದು 4-5 ವರ್ಷ ಆದ್ಮೇಲೆ ಗ್ರಂಥಾಲಯಕ್ಕೆ ಹೋದ್ರೆ ಯಾರು ಓದೋದಿಲ್ಲ ಸ್ವಾಮಿ. ಅದ್ರ ಮಹತ್ವವನ್ನು ಅದು ಕಳ್ಕೊಂಡಿರುತ್ತೆ. ಈಗ ನೀವು ಅಡುಗೆ ಮಾಡ್ತೀರಾ ಮನೇಲಿ, ನೀವು ಅಡುಗೆ ಮಾಡಿದ್ರೆ ಬೆಳಿಗ್ಗೆ ತಿಂಡಿ ಮಾಡಿದ್ರೆ ಅದು ಬಿಸಿ ತಿಂಡಿ ತಿಂದ್ರೆ ಚಂದ, ಅದನ್ನ ಸಂಜೆಗೆ ತಿಂದ್ರೆ ಅದರದ್ದು ಟೇಸ್ಟು ಅಷ್ಟು ಕಡಿಮೆ, ಇನ್ನು ಸ್ವಲ್ಪ ಹೊತ್ತು ಬಿಟ್ರೆ ಇದು ತಿಂದ್ರೆ ಅದು ತಿಂದಾಗೆ ಆಗಲ್ಲ. ಸೊ ಹಾಗಾಗಿ ಆ ಪುಸ್ತಕ ಪ್ರಕಟ ಆಗತ್ತೆ ಅಂತಂದ್ರೆ ತಕ್ಷಣದಲ್ಲಿ ಅದು ಗ್ರಂಥಾಲಯಕ್ಕೆ ಸೇರ್ಬೇಕು. ಯಾಕಂದ್ರೆ ಗ್ರಂಥಾಲಯಕ್ಕೆ ಹೊಸ ಓದುಗ ನಮಗೆ ಬೇಕು ಅಂತಂತಂದ್ರೆ ಆ ಪುಸ್ತಕ ಅಲ್ಲಿರ್ಬೇಕು. ಸೊ ಹಾಗಾಗಿ ಈ ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯಲ್ಲಿ ಪ್ರತಿ ವರ್ಷ ಪ್ರಕಟವಾಗುವ ಪುಸ್ತಕಗಳು ಆಯಾಯ ಸಾಲಿನಲ್ಲೇ ಖರೀದಿಸಿ ಅದಕ್ಕೆ ಒದಗಿಸಿದ್ರೆ ಮಾತ್ರ ಹೊಸ ಓದುಗರು ಸಿಗ್ತಾರೆ, ಗ್ರಂಥಾಲಯದ ಮಹತ್ವ ಹೆಚ್ಚಾಗತ್ತೆ, ಓದುಗರ ಸಂಖ್ಯೆ ಜಾಸ್ತಿ ಆಗತ್ತೆ, ಒಂದಷ್ಟು ಹೊಸ ಹೊಸ ಬೆಳವಣಿಗೆಗಳಿಗೆ ಸಾಧ್ಯ ಆಗತ್ತೆ. ಆದ್ರೆ 20ನೇ ಸಾಲಲ್ಲಿ ಖರೀದಿ ಅಂತಂತ ಪುಸ್ತಕಗಳಿಗೆ ಇನ್ನೂ ಕೂಡ ಹಣ ಪಾವತಿಯಾಗಿಲ್ಲ. ಕೆಲವು ಪ್ರಕಾಶಕರು ಇಲ್ಲೂ ಇದ್ದಾರೆ, ಎದುರುಗಡೆನೂ ಇದ್ದಾರೆ. 21ರ ಪಟ್ಟಿ ರೆಡಿಯಾಗಿದೆ, ಅದು ಎಲ್ಲಿದೆ ಅಂತ ನಮಗಂತೂ ಇದುವರೆಗೂ ಗೊತ್ತಾಗ್ತಿಲ್ಲ. ಪ್ರಕಾಶ್ ಕಂಬತ್ತಳ್ಳಿ ಸರ್ ಅಲ್ಲಿ ಕೂತಿದ್ದಾರೆ, ಏನ್ ಮಾಡೋದು ಗೌಡ, ನಿಸ್ಸಹಾಯಕರಾಗ್ಬಿಟ್ಟಿದೀವಿ ಅಂತ. ನಿಡಸಲವರು ಇನ್ನೇನ್ರಿ ಮಾಡೋದು, ಹೋರಾಟ ಮಾಡ್ಬೇಕನ್ರಿ ಅಂತ ಅಂತಾರೆ. ಅಂದ್ರೆ ಹೋರಾಟ ಮಾಡಿ ಇದನ್ನ ನಾವು ತಗೊಳತಕ್ಕಂಥ ಪರಿಸ್ಥಿತಿಗೆ ನಾವು ಬಂದ್ಬಿಡಿದೀವಲ್ಲ. ಯಾಕೆ ಸರ್ಕಾರದಲ್ಲಿ ಮಂತ್ರಿವರ್ಯರಿಗೆ, ಮುಖ್ಯಮಂತ್ರಿಗಳಿಗೆ ಇದು ಗಮನಕ್ಕೆ ಹೋಗ್ತಾ ಇಲ್ಲ? ನಾವ್ ಎಷ್ಟು ಕೇಳೋದು, ಯಾರನ್ನು ಕೇಳಬೇಕು? ಸಾಹಿತಿಗಳು ಕೇಳಾಯ್ತು, ಸಂಘ ಸಂಸ್ಥೆಗಳ ಮೂಲಕ ಹೋರಾಟ ಮಾಡ್ಬೇಕಷ್ಟೇ, ಅದ್ ಬಿಟ್ರೆ ಬೇರೆ ಏನು ಬ್ಯಾಲೆನ್ಸ್ ಇಲ್ವೇ ಇಲ್ಲ. ಈಗ ಹೊಸ ಹೊಸ ಆಯುಕ್ತರು ಬರ್ತಾರೆ, 2 ದಿನ ಇರ್ತಾರೆ, 3 ದಿನ ಇರ್ತಾರೆ, ಅವ್ರಿಗೇನು ಗೊತ್ತಾಗ್ತಾ ಇಲ್ಲ. ಅಧಿಕಾರಿ ವರ್ಗದಲ್ಲಿ ಏನಾಗ್ತಾ ಇದೆ ಅಂತ ನಮಗೆ ಎಲ್ಲೆಲ್ಲ ಮಿಸ್ಗೈಡ್ ಆಗ್ತಾ ಇದೆ ಅಂತಲೂ ಗೊತ್ತಾಗ್ತಾ ಇಲ್ಲ. ಆದ್ರೆ ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನೋ ತರ ನಾವು ಪರಿಸ್ಥಿತಿಗೆ ಬಂದ್ಬಿಟ್ಟಿದೀವಿ. ಯಾಕೆ ನಮ್ಮ ಹಣ ನಾವು ಖರ್ಚು ಮಾಡ್ಲಿಕ್ಕೆ ತಗೊಳ್ಳಿಕ್ಕೆ ನಮ್ಗೆ ಆಗ್ತಾ ಇಲ್ಲ, ಇದು ನಮ್ಮ ಹಕ್ಕಲ್ವೇ ಅಂತ ಯಾರು ಪ್ರಶ್ನೆ ಮಾಡೋರೇ ಇಲ್ಲ. ನಮ್ ಜೊತೆಗೆ ಸಹಕಾರಕ್ಕೆ ನಾವು ಬರ್ತೀವಿ ಅಂತ. ಸೊ ಹಾಗಾಗಿ ಇದ್ರ ಬಗ್ಗೆ ತಾವೆಲ್ಲರೂ ಗಮನ ವಹಿಸ್ಬೇಕು. ಇದ್ರ ಬಗ್ಗೆ ಸಾಹಿತಿಗಳು ಕೂಡ ನಮಗೆ ನಮ್ಮ ಜೊತೆಗೆ ಬರಬೇಕು ಅಂತ ಈ ಮೂಲಕ ನಾನು ಕರೆ ಕೊಡ್ತಾ ಇದ್ದೀನಿ. ಇದನ್ನ ನಾವು ಕೇಳಬೇಕು, ನಮ್ಮ ಹಕ್ಕು ಅಂತ. ಪ್ರತಿ ಬಾರಿ ಇದನ್ನ ನಾವು ಹೇಳ್ತಲೇ ಇರ್ತೀವಿ, ಪ್ರತಿ ಬಾರಿ ಇದು ಆಗ್ತಲೇ ಇರುತ್ತೆ. ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ಪ್ರತಿ ವರ್ಷ ನಾವು ಹೇಳಿದಾಗೆ ಸರಾಸರಿ 7,000ರಿಂದ 7,500 ಕನ್ನಡದ ಕೃತಿಗಳು ಬರ್ತಾ ಇದ್ದಾವೆ ಅಂತ ಒಂದು ಅಂದಾಜಿದೆ. ಆದ್ರೆ ಅದರಲ್ಲಿ ಮಾರಾಟಕ್ಕೆ ಎಷ್ಟು ಕೃತಿಗಳು ಬರ್ತಾ ಇದ್ದಾವೆ, ಗ್ರಂಥಾಲಯದಲ್ಲಿ ಎಷ್ಟು ಕೃತಿಗಳು ಸೇರ್ತಾ ಇದ್ದಾವೆ, ಯಾರು ಎಷ್ಟು ಪ್ರಯೋಜನ ಪಡೆದ್ರು, ಈ ಪುಸ್ತಕದ ಮಹತ್ವ ಏನು ಅನ್ನೋದ್ರ ಬಗ್ಗೆ ಪ್ರಾಧಿಕಾರ ಒಂದಷ್ಟು ಕೆಲಸ ಮಾಡಬೇಕಾಗಿದೆ. ಪುಸ್ತಕ ಪ್ರಸರಣದ ಕೆಲಸವನ್ನು ಮಾಡಬೇಕಾಗಿದೆ. ಈಗ ನಮ್ಮ ವೀರಕಪುತ್ರ ಶ್ರೀನಿವಾಸರು ಇತ್ತೀಚೆಗೆ ಬಂದಂತವ್ರು ಈ ಕ್ಷೇತ್ರಕ್ಕೆ, ಅವ್ರಿಗೆ ಯಾಕೆ ಬೇಕು? ಅದು ಒಂದ್ ರೀತಿ ಅವರಿಗೆ ಎಲ್ಲೋ ಒಂದ್ ರೀತಿ ಆಸಕ್ತಿದಾಯಕ ಕೆಲಸ ಅಂತ ಅವ್ರು ತಗೊಂಡಿದ್ದಾರೆ. ಕನ್ನಡ ಪುಸ್ತಕಗಳ ಲೋಕಾರ್ಪಣೆಗೆ ಒಂದು ಹೈಟೆಕ್ ಸ್ಪರ್ಶ ಕೊಟ್ಟಂತವ್ರು. ಮೊನ್ನೆ ಅವ್ರು ಮಾಡಿದಂತ ಒಂದು ಪುಸ್ತಕ ಮೇಳ ಇದೆಯಲ್ಲ, ನಿಜವಾಗ್ಲೂ ನಮ್ಮ ಕೈಲಿ ಸಾಧ್ಯ ಇಲ್ಲ ಅದು. ನಾನು ಯಾಕೆಂತಂದ್ರೆ ಇಷ್ಟು ವರ್ಷ 35 ವರ್ಷ ಈ ಕನ್ನಡದ ಕ್ಷೇತ್ರದಲ್ಲಿ, ಪ್ರಕಾಶನ ಕ್ಷೇತ್ರದಲ್ಲಿ ಒಬ್ಬ ಲೇಖಕನಾಗಿ, ಪ್ರಕಾಶಕನಾಗಿ, ಮತ್ತೆ ಕನ್ನಡ ಪರಿಚಾರಕನಾಗಿ, ಕನ್ನಡ ಪುಸ್ತಕಗಳ ಪ್ರಸರಣ ಮಾಡ್ತಕ್ಕಂಥವನಾಗಿ ಈ ಮಾತನ್ನು ಹೇಳ್ತೀನಿ. ನಿಜವಾಗ್ಲೂ ನಿಮಗೆ ಅಭಿನಂದನೆಗಳು. ಇಂಥವ್ರು ಬರ್ಬೇಕು ನಮಗೆ ಇವತ್ತು.
ಆಯ್ತಲ್ಲ. ಯಾಕೆಂತಂದ್ರೆ ಇಂಥವ್ರು ಒಂದಷ್ಟು ಜನ ಮೂಲೆ ಮೂಲೆಯಲ್ಲಿ, ಸ್ವಲ್ಪ ರಾಜ್ಯದ ಮೂಲೆ ಮೂಲೆಯಲ್ಲಿ ಬರುವ ಮೂಲಕ ಒಂದಷ್ಟು ಆ ಪುಸ್ತಕ ಮೇಳಗಳು, ಪುಸ್ತಕ ಪ್ರಸರಣ ಕಾರ್ಯಗಳು ಮತ್ತೆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಗಳು, ಹೊಸ ಹೊಸ ಲೇಖಕರನ್ನು ತರ್ತಕ್ಕಂಥ ಕೆಲಸವನ್ನು ಮಾಡಿದಾಗ ಕನ್ನಡ ಸಾಹಿತ್ಯಕ್ಕೆ ಶ್ರೀಮಂತ ಒಂದು ಎಲ್ಲೋ ಆಯಾಮ ಸಿಗತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟ. ನಮ್ಮ TNS ಬರ್ತಾ ಇದ್ದಾರೆ ನೋಡಿ, ಅವರ ಒಂದು ಬಿಡುವಿಲ್ಲದ ಕಾರ್ಯಗಳ ಮಧ್ಯೆಯೂ ಕನ್ನಡ ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮಕ್ಕೆ ಬರ್ತಲೇ ಇರ್ತಾರೆ, ನಮ್ಮೆಲ್ಲರಿಗೂ ಸಹಕಾರ ಕೊಡ್ತಲೇ ಇರ್ತಾರೆ. ಸೊ ಆ ದೃಷ್ಟಿಯಲ್ಲಿ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ವಾಗತ ಈ ಕಾರ್ಯಕ್ರಮಕ್ಕೆ ಸರ್. ಸೊ ಮುಂದೆ ಇನ್ನು ನಮ್ಮ ನವೀನ್ ಸಾಗರ್ ಅವರ ಬಗ್ಗೆ, ಅವರ ಒಂದು ಪ್ರಕಾಶನ ರಂಗದ ಬಗ್ಗೆ ಹೇಳೋದಾದ್ರೆ, 4 ತಲೆಮಾರಿನ ಪುಸ್ತಕ ಕಾಶಿ ಅವ್ರದ್ದು ಶ್ರೀನಿಧಿ ಪ್ರಕಾಶನ ಅಂತ ನನಗೆ ತಿಳಿದೇ ಇರಲಿಲ್ಲ, ಈ ಕ್ಷೇತ್ರದಲ್ಲಿ ಇದ್ದೂ ಕೂಡ ಇತ್ತೀಚೆಗಷ್ಟೇ ನನಗೆ ಗೊತ್ತಾಯ್ತು. 4 ತಲೆಮಾರು 1112 ಪುಸ್ತಕಗಳನ್ನು ಅವರ ಪ್ರಕಾಶನ ಹೊರತಂದಿದೆ ಅಂತಂದ್ರೆ ನಿಜವಾಗಲೂ ಬಹಳ ದೊಡ್ಡ ಕೆಲಸ ಕನ್ನಡದಲ್ಲಿ. ಇವತ್ತು ಅಷ್ಟು ಪುಸ್ತಕಗಳನ್ನ ತರ್ತಕ್ಕಂಥದ್ದು, ಅದನ್ನ ಪ್ರಸರಣ ಮಾಡ್ತಕ್ಕಂಥದ್ದು, ಜನರ ಹತ್ರ ಕೊಂಡೊಯ್ಯೋದಿದೆಯಲ್ಲ, ಬಹಳ ದೊಡ್ಡ ಕೆಲಸ ಅದು. ಯಾಕಂದ್ರೆ ಈ ಕ್ಷೇತ್ರದಲ್ಲಿ ನಾವು ಇರೋದ್ರಿಂದ ಅದ್ರ ಬಗ್ಗೆ ನಮಗೆ ಗೊತ್ತಾಗತ್ತೆ, ಗೊತ್ತಾಗತ್ತೆ ಸ್ನೇಹಿತರೆ. ಇವತ್ತು ಕನ್ನಡ ಪುಸ್ತಕ ಪ್ರಕಾಶನವನ್ನು ನಡೆಸ್ತಕ್ಕಂಥದ್ದು ಎಷ್ಟು ಕಷ್ಟ, ನಾವೆಲ್ಲರೂ ಎಷ್ಟು ಸಂಕಷ್ಟದಲ್ಲಿದ್ದೀವಿ ಅಂತಂತಂದ್ರೆ ಅದು ನಮಗೆ ಮಾತ್ರ ಗೊತ್ತು. ಸೊ ಬೇರೆಯವರಿಗೆ ಅದು ಗೊತ್ತಾಗಲ್ಲ. ಏನೋ ಪ್ರಕಾಶಕರು ಏನೋ ಪುಸ್ತಕ ತಂದ್ರು, ತಗೊಂಡೋದ್ರು, ಮಾರಾಟ ಮಾಡಿದ್ರು, ಇನ್ನೆಲ್ಲ ಕೊಟ್ಟರು, ಲೈಬ್ರರಿ ಕೊಟ್ಟರು. ಆದ್ರೆ ನಾವು ಪ್ರಕಟಿಸ್ತಕ್ಕಂಥ ಕೃತಿಗಳು ಇವತ್ತು ಎಷ್ಟು ಹಾಗೆ ಗೊಡೋನಲ್ಲಿ ಉಳಿತವೆ, ಜನರ ಹತ್ರ ಎಷ್ಟು ಹೋಗ್ತವೆ, ಇವತ್ತು ಕನ್ನಡದಲ್ಲಿ ಪುಸ್ತಕ ಪ್ರಸರಣ ಯಾವ ರೀತಿ ಇದೆ ಅಂತ ನಾವು ಒಂದು ಅಂಕಿಅಂಶ ತಗೊಂಡಾಗ ನಿಜವಾಗ್ಲೂ ಬಹಳ ಕಷ್ಟದಲ್ಲಿರ್ತಕ್ಕಂಥ ಉದ್ಯಮ ಅಂದ್ರೆ ಇದು ಪ್ರಕಾಶನೋದ್ಯಮ. ಸೊ ಹಾಗಾಗಿ 1112 ಪುಸ್ತಕಗಳನ್ನು ಪ್ರಕಟಿಸ್ತಕ್ಕಂಥ ಒಂದು ದೊಡ್ಡ ಸಂಸ್ಥೆಯಾಗಿದ್ರೆ ನಿಮಗೆ ಪ್ರಾಧಿಕಾರ ಗುರುತಿಸ್ಬೇಕು ನಿಜವಾಗ್ಲೂ ಇವ್ರನ್ನೆಲ್ಲ. ಯಾಕಂದ್ರೆ ಇದನ್ನೆಲ್ಲ ಅಂಕಿಅಂಶ ತಗೋಬೇಕು, ಪ್ರಾಧಿಕಾರದ ಕೆಲಸನೇ ಅದು. ಪುಸ್ತಕ ಪ್ರಕಟಣೆ ಮಾಡ್ತಕ್ಕಂಥದ್ದು ಅವ್ರ ಕೆಲಸ ಅಲ್ಲ. ನಾನು ಸಾಕಷ್ಟು ಬಾರಿ ಪ್ರತಿ ವೇದಿಕೆಯಲ್ಲಿ ಈ ಮಾತನ್ನು ಹೇಳ್ತಿರ್ತೀನಿ, ಪುಸ್ತಕ ಪ್ರಕಟಣೆ ಅವ್ರ ಕೆಲಸ ಅಲ್ಲ. ಪುಸ್ತಕ ಪ್ರಕಟಣೆಗೆ ಸಂಘ ಸಂಸ್ಥೆಗಳು ಇಲ್ಲ, ಇದು ಪ್ರಕಾಶಕರು ಮಾಡ್ತಕ್ಕಂಥ ಕೆಲಸ. ಪ್ರಾಧಿಕಾರ ಹೋಗಿ ಒಂದು ಕ್ಯಾಬಿನೆಟ್ ದರ್ಜೆಯ ಸಂಸ್ಥೆ ಇವತ್ತು ಪ್ರಕಾಶನ ಮಾಡ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ನಾವು ಬಹಳ ಇದೊಂದು ರೀತಿ ಶೋಚನೀಯ ಸಂಗತಿ. ಅವರು ಪುಸ್ತಕ ಪ್ರಸರಣದ ಕೆಲಸ ಮಾಡಬೇಕು, ಜಾತ್ರೆಗಳು ಮಾಡಬೇಕು, ವಿಚಾರ ಸಂಕಿರಣಗಳು ಮಾಡಬೇಕು, ಮತ್ತೆ ಹೊಸ ಹೊಸ ವಿಚಾರಗಳನ್ನ ಕನ್ನಡದ ಮೂಲಕ ಒಂದಷ್ಟು ಶ್ರೀಮಂತಗೊಳಿಸಬೇಕು, ಕನ್ನಡದ ಭಾಷೆಯನ್ನ ಶ್ರೀಮಂತಗೊಳಿಸಬೇಕು. ಕಾಲೇಜುಗಳಲ್ಲಿ ಮತ್ತೆ ಶಾಲಾ ಮಟ್ಟದಲ್ಲಿ ಒಂದಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಬೇಕು, ಪುಸ್ತಕ ಓದಿನ ಅಭ್ಯಾಸವನ್ನ ಬೆಳೆಸಬೇಕು. ಮತ್ತೆ ನಾನು ಪ್ರಾಧಿಕಾರದ ಸದಸ್ಯನಾಗಿದ್ದಂಥ ಸಂದರ್ಭದಲ್ಲಿ ಸಂಸ್ಕೃತಿ ಇಲಾಖೆಗೆ 2 ಕೋಟಿ ರೂಪಾಯಿ ಬಂದಿತ್ತು. ಯಾವುದಕ್ಕೆ ಅಂತ ಕೇಳಿದಾಗ ಅದಕ್ಕೊಂದು ಉಪಸಮಿತಿ ಮಾಡಿದ್ರು, ಅದಕ್ಕೆ ನನ್ನ ಕೂಡ ನೇಮಕ ಮಾಡಿದ್ರು. ಯಾವುದಕ್ಕೆ ಸರ್ ಹಣ ಅಂತಂದಾಗ ಈ ರೀತಿ ಕನ್ನಡ ಪುಸ್ತಕಗಳನ್ನ ಪ್ರಸರಣ ಮಾಡಲಿಕ್ಕೆ ಹಳ್ಳಿ ಹಳ್ಳಿಗೆ, ಜಾತ್ರೆ ಜಾತ್ರೆಗೆ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ಲಿಕ್ಕೆ ಈ ಹಣ ಇದೆ, ನೀವು ಇದನ್ನ ಖರ್ಚು ಮಾಡಬೇಕು ಅಂದ್ರೆ. ಅಷ್ಟೊತ್ತಿಗೆ ಮುಖ್ಯಮಂತ್ರಿಗಳು ಬದಲಾವಣೆ ಆದ್ರೂ ನಮ್ಮನ್ನೆಲ್ಲ ಹಿಂದಕ್ಕೆ ಕಳಿಸ್ತಾರೆ ಮನೆಗೆ. ಇದು ನಮ್ಮ ಶೋಚನೀಯ ಸಂಗತಿ. ಯಾವುದೇ ಒಂದು ಅಧಿಕಾರಿ ವರ್ಗ ಇನ್ನೊಬ್ರು ಬಂದಾಗ ಸರಿ, ದಯವಿಟ್ಟು ಅವರ ಅವಧಿ ಮುಗಿಯೋವರೆಗೂ ಬಿಡಬೇಕು ಕೆಲಸ ಮಾಡ್ಲಿಕ್ಕೆ ಅಂತ ನಾನು ಈ ಮಾತನ್ನ ಹೇಳ್ತೀನಿ. ಒಟ್ಟಾರೆ ನವೀನ್ ಸಾಗರ್ ಅವರು ಬಹಳ ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತೆ ನಾನು ಸಾಕಷ್ಟು ಸಮ್ಮೇಳನಗಳು, ಪುಸ್ತಕ ಮೇಳಗಳಲ್ಲಿ ಹೋದಾಗ ಅವರ ಒಂದು ಮಳಿಗೆಗೆ ಭೇಟಿ ಕೊಡೋದು ವಾಡಿಕೆ. ಯಾಕೆಂದ್ರೆ ಒಳ್ಳೆ ಪುಸ್ತಕ ಪ್ರಕಟಣೆ ಮಾಡ್ತಾರೆ. ಮತ್ತೆ ನಾವು ದೇವರನ್ನ ನಂಬ್ತೀವಿ ನಂಬಲ್ಲ ಅನ್ನೋದ್ಕಿಂತ ಎಲ್ಲೋ ಒಂದ್ ರೀತಿ ನಂಬಿಕೆಯೇ ಮುಖ್ಯ ಅನ್ನೋ ದೃಷ್ಟಿನಲ್ಲಿ ನಾವು ಅವ್ರ ಅಂಗಡಿಗೆ ಹೋದ್ರೆ ಒಂದಷ್ಟು ಪುಸ್ತಕ ನೋಡೋಣ ಅನ್ಸತ್ತೆ, ಯಾವುದೋ ಒಂದು ಪುಸ್ತಕ ನೋಡಿ ಕೈಗೆ ತಗೊಳ್ಳೋಣ ಅನ್ಸತ್ತೆ. ಸೊ ಹಂಗಂತ ಅಂದಾಗ ನಮಗೇನ್ ಅನ್ಸತ್ತೆ, ಒಂದಷ್ಟು ಆಸಕ್ತಿ ಬರುತ್ತೆ. ಯಾವುದೇ ಪುಸ್ತಕ ಆ ಶೀರ್ಷಿಕೆ ಮತ್ತು ಮುಖಪುಟ ಬಹಳ ಮುಖ್ಯ ಆಗತ್ತೆ. ಈಗ ಈ ಕೃತಿ ಇದೆ ಅಂತಂತಂದ್ರೆ ಇದು ಎಲ್ಲ ಒಂದ್ ಕಡೆ ರ್ಯಾಕ್ ಅಲ್ಲಿ ಇತ್ತು ಅಂತಂತಂದ್ರೆ ನಾವು ಹೋಗಿ ಒಬ್ಬ ಓದುಗ ಬಂದಂತ ಸಂದರ್ಭದಲ್ಲಿ ಅದನ್ನ ರ್ಯಾಕಿಂದ ಅದನ್ನ ಫಸ್ಟ್ ಕಣ್ಣಾಡಿಸ್ತಾನೆ, ಅದನ್ನ ಕೈಗೆ ತಗೊಳ್ತಾನೆ. ಕೈಗೆ ನಾವು ತಗೊಂಡ ಅಂತಂತಂದ್ರೆ 50% ಸೇಲ್ ಆಯ್ತು ಅದು ಅಂತ ನಮ್ಮ ಮಾರಾಟಗಾರರ ದೃಷ್ಟಿನಲ್ಲಿ ಹೇಳೋದಾದ್ರೆ. ಸೊ ಹಾಗಾಗಿ ಪುಸ್ತಕಗಳು ಕನ್ನಡದಲ್ಲಿ ಅತ್ಯದ್ಭುತ ಗುಣಮಟ್ಟದಲ್ಲಿ ಬರ್ತಾ ಇದ್ದಾವೆ. ಎಲ್ಲ ಪ್ರಕಾಶಕರು, ಎಲ್ಲ ಲೇಖಕರು ಕನ್ನಡಕ್ಕೆ ಒಂದಷ್ಟು ಹೊಸ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ಹೊಸ ಹೊಸ ಮಾದರಿಯ ಹೊಸ ಪೀಳಿಗೆಯ ಲೇಖಕರು ಬರ್ತಾ ಇದ್ದಾರೆ ಇವತ್ತು. ಸೊ ಭಾಷೆ ಶ್ರೀಮಂತವಾಗ್ತಾ ಇದೆ, ಮತ್ತೆ ಪುಸ್ತಕಗಳು ಬರ್ತಾ ಇದ್ದಾವೆ ಅಷ್ಟೇ ಸಂಖ್ಯೆಯಲ್ಲಿ. ಗುಣಮಟ್ಟದಲ್ಲಿ ನಾವು ಯಾವುದೇ ರೀತಿ ರಾಜಿ ಮಾಡ್ತಾ ಇಲ್ಲ. ಸೊ ಹಾಗಾಗಿ ಒಂದಷ್ಟು ಕನ್ನಡದ ಪುಸ್ತಕಗಳು ಇನ್ನೂ ಹೆಚ್ಚಾಗಲಿ, ಇಂಥ ಪ್ರಕಾಶಕರು, ಇಂಥ ಲೇಖಕರು ಬರಲಿ, ಇಂಥ ಒಬ್ಬ ಪುಸ್ತಕ ಪ್ರಚಾರಕ ಮತ್ತೆ ಸಿಗಲಿ, ಇನ್ನೊಂದಷ್ಟು ಜನ ಹೆಚ್ಚಾಗಲಿ ಅಂತ ಈ ಮೂಲಕ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.